ನಮ್ಮ ಬಸ್ ಬಂದಿದೆ, ಬನ್ನಿ ಹತ್ತನ, ನಮ್ಮ ಸೀಟಲ್ಲಿ ಹೋಗಿ ಕೂರೋಣ. ಇದು ನಮ್ಮ ಬಸ್ಸು ಸೀಟ್ ಇದೆ. ಅಂತೂ ಇಂತೂ ಬಸ್ ಹತ್ತಿದ್ವಿ. ಬಸ್ ಹತ್ತಿ ಹೊರಟಿದ್ದೀವಿ ಹುಬ್ಳಿಗೆ, ಬೆಂಗಳೂರು ಟು ಹುಬ್ಳಿ. ತುಂಬ ಒಂದು ಖುಷಿ ಆಗ್ತಿದೆ, ಯಾಕೆಂದರೆ ಮಾಗಡಿ ಜಾತ್ರೆ ನಡೆದ ಮೇಲೆ ಸ್ವಲ್ಪ ದನಗಳನ್ನು ರೈತರ ಮನೆಯಿಂದ ರೈತರ ಮನೆಗೆ ಕೊಟ್ಟಿದ್ವಿ. ಆ ದನಗಳಲ್ಲಿ ಎಷ್ಟೋ ದನಗಳಿಗೆ ನಾನು ಕೊಂಬು ಮಾಡಬೇಕಾದಂಥದ್ದಿತ್ತು. ಕೆಲವುದನ್ನು ಕೊಂಬು ರೆಡಿ ಇತ್ತು, ಅದನ್ನು ಯಾವುದೇ ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆಂದರೆ ನಾನು ಅಲ್ಲೋಗಿ ಮತ್ತೆ ಕೊಂಬು ಮಾಡಬೇಕಾಗಿತ್ತು, ಅದಕ್ಕೋಸ್ಕರ. ಅದಾದಮೇಲೆ ಬಡವನಹಳ್ಳಿ ಜಾತ್ರೆ ನಡೀತು, ಅಲ್ಲೂ ಕೂಡ ಹೋಗಿ ಕೆಲವು ದನಗಳನ್ನು ಕೊಡಿಸಿದ್ದೆ. ಕೆಲವರಿಗೆ ದನಗಳು ಕೊಡಿಸಿದಾಗ ಸರ್ ಹುಬ್ಳಿಗೆ ಬರಲೇಬೇಕು ನೀವು ಅಂತೇಳಿದರು. ತುಂಬ ಒಂದು ಖುಷಿಯಾಗಿತ್ತು. ಹುಬ್ಳಿಗೆ ಹೋಗ್ತಾ ಇರ್ತೀನಿ ಮತ್ತೆ ಮತ್ತೆ, ಧಾರವಾಡ ಗಂಟ ಹೋಗ್ತಿದ್ದೆ, ಮನ್ಸೂರು ಅಲ್ಲೆಲ್ಲ ಸುತ್ತಮುತ್ತ ಎಲ್ಲ. ಮತ್ತೆ ಫಸ್ಟ್ ಟೈಮ್ ತಿರ್ಗಾ ಹುಬ್ಳಿಯಲ್ಲೇ ಇಳಿಯುವಂಥ ಚಾನ್ಸ್ ಸಿಕ್ತು. ಹುಬ್ಳಿಗೆ ಹೋಗಿ ಅಲ್ಲಿ ಎಲ್ಲರ ಜೊತೆನೂ ನಾವು ಬೆರೀತೀವಿ, ಅವ್ರುಗಳ ಜೊತೆ ಖುಷಿಯಾಗಿ ಅವರು ಯಾವ ಥರ ಇರುತ್ತೆ ಮನೇಲಿ, ಕೊಂಬು ಯಾವ ಥರ ನಾವು ಮಾಡಿಕೊಡ್ತೀವಿ, ಅಲ್ಲಿ ಜನಗಳು ಮಾಡಿರೋದಕ್ಕೂ ನಾವು ಮಾಡೋದಕ್ಕೂ ಏನಾರು ಡಿಫ್ರೆನ್ಸ್ ಇದೆಯಾ, ಅದೆಲ್ಲವನ್ನು ಕೂಡ ಮುಂದಿನ ಕಂಟಿನ್ಯೂಟಿ ವಿಡಿಯೋದಲ್ಲಿ ನೋಡ್ತಾ ಇರೋಣ. ಏನಂತಂದರೆ ಅದರಲ್ಲೂ ನಾನು ಹೋಗ್ತಕ್ಕಂಥದ್ದು ನಾನ್ ಎ ಸಿ ಬಸ್ಸು ಒಂದೊಂದು ಟೈಮು, ಕೆಲವು ಟೈಮ್ ಎ ಸಿ ಬಸ್ಸಲ್ಲಿ ಇರ್ತೀನಿ. We are L ಬಸ್ಸಲ್ಲಿ ಸ್ಲೀಪರ್ ಕೋಚಲ್ಲಿ ಹೋಗ್ತಕ್ಕಂಥದ್ದು. ಆಲ್ಮೋಸ್ಟ್ ಅಲ್ಲೂ ನಾನು ಹುಬ್ಳಿ ಧಾರವಾಡ ಅಂತಲ್ಲ, ಯಾವುದೇ ಕಡೆಗೆ ನಾನು ಜರ್ನಿ ಮಾಡಿದ್ರು ನೈಂಟಿ ನೈನ್ ಪರ್ಸೆಂಟು ನಾನು ಸ್ಲೀಪರ್ ಕೋಚಲ್ಲೇ ಹೋಗೋದು. ಯಾಕೆಂದರೆ ನಾನು ಬೆಳಗ್ಗೆ ಎದ್ದಲ್ಲಿ ಕೆಲಸ ಮಾಡಬೇಕಾಗಿರೋದ್ರಿಂದ ನೈಟ್ ನಾನು ಸ್ಟೇ ಮಾಡಿದಾಗ ನನಗೆ ಕಂಫರ್ಟೇಬಲ್ ಆಗಿರಬೇಕು ಜರ್ನಿಯಲ್ಲಿ. ಆ ಥರ ಇದ್ದಾಗ ನೈಟ್ ಜರ್ನಿ ಆಲ್ಮೋಸ್ಟ್ ಅಲ್ಲಿ ನಾನು ಸ್ಲೀಪರ್ ಕೋಚನ್ನೇ ಮಾಡೋದು. ಅಂತೂ ಇಂತೂ ಈ ಅಣ್ಣ ನಮ್ಮನ್ನ ಕರ್ಕೊಬಂದು ಹುಬ್ಳಿಲಿ ಇಳಿಸಿದ್ರು. ಸರಿನಾ? ಎಲ್ಲಿದ್ದೀವಿ ಈಗ ನಾವು? ಸುಜಾತ ಟಾಕೀಸ್ ಹತ್ರ ಇದ್ದೀವಿ ಹುಬ್ಳಿಲಿ. ಹ್ಞೂ ಇವಾಗ ನಮ್ಮ ಸ್ನೇಹಿತರು ಬರ್ತಾರೆ, ಅವ್ರ ಜೊತೆ ಹೊರಡೋಣ.
ಎಲ್ಲ ಅದ್ರಾಗ ಲೊಕೇಶನ್ ಅವ್ರು ವಿಡಿಯೋ ಮಾಡಿ ಮತ್ತೆ ಯೂಟ್ಯೂಬ್ ಬಿಡ್ಬೇಡ್ರಿಪ್ಪ.
ನಿಮ್ದೆಲ್ಲ ಮಾರಿದ ಮೇಲೆ ನಾನು ವಿಡಿಯೋ ಬಿಡೋದು. ಎಲ್ಲ ಕೆಲಸ ಮುಗಿದಿಂದ.
ಯಾ ಇದಲ್ಲ ಇದು.
ಹಾಂ,
ಏನ ನ್ಯೂಸ್ ಪೇಪರ್ ಅದು ಐತೆನಾ?
ನ್ಯೂಸ್ ಪೇಪರಲ್ಲಿ ಒಳಗದಾವ ನೋಡು.
ಎಲ್ಲಿ?
ಅಲ್ಲಿ ಕೇಳಿ ನೋಡು.
ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ಳೋದು ಇಷ್ಟೇ ಈ ಮೂಲಕ, ನಾನು ಕೂಡ ಕೊಂಬು ಮಾಡ್ತೀನಿ, ಇಲ್ಲ ಅಂತಲ್ಲ. ದಯವಿಟ್ಟು ನಮ್ಮ ಕಡೆಯವರು, ಅದರಲ್ಲೂ ನಮ್ಮ ಹಳೆ ಮೈಸೂರು ಭಾಗ, ರಾಮನಗರ, ನೆಲಮಂಗಲ, ಚನ್ನಪಟ್ಟಣ, ಕನಕಪುರ ಯಾರೇ ಆಗ್ಬೋದು, ದಯವಿಟ್ಟು ನೀವು ಕೊಂಬು ಮಾಡಿದವರು, ನಾನು ಕೇಳೋದು ಮೊದಲನೇದಾಗಿ ಏನು ಅಂದರೆ ರಿಂಗ್ ಸ್ಪಾನರ್ನ ಯೂಸ್ ಮಾಡಬೇಡಿ. ಜೊತೆಗೆ ಅವತ್ತೇ ಬೆಂಡ್ ತೆಗೆದು ಅವತ್ತೇ ಪ್ಯಾಚ್ ಮಾಡಿ ದಯವಿಟ್ಟು ಕಟ್ಬಿಟ್ಟು ಜಾತ್ರೆಗೆ ಹೊಡ್ಕೊ ಬರಬೇಡಿ. ತಗೊಂಡೋಗ್ತಕ್ಕಂಥ ರೈತನಿಗೆ ಎಷ್ಟು ನೋವಾಗುತ್ತೆ ಅಂದರೆ ನೋಡಿ, ಈ ಥರ ಇವತ್ತು ಹತ್ತತ್ರ ನಾನ್ನೂರ ಎಪ್ಪತ್ತೈದು ಕಿಲೋಮೀಟ್ರು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಅವ್ರಿಗೆ ಎಷ್ಟು ನೋವಾಗ್ತಿದೆ ಅಂತಂದರೆ ಇದನ್ನು ದುಡ್ಡು ಕೊಟ್ಟು ಮಾಡಿಸೋದಕ್ಕೆ ಏನು ಪ್ರಾಬ್ಲಮ್ ಏನಿಲ್ಲ, ಆದರೆ ಕೊಂಬಾಡೋರು ದಯವಿಟ್ಟು ನೋಡ್ಕೊಳ್ಳಿ. ಟೀ ಆ್ಯಂಗಲ್ ಹಾಕ್ಬಿಟ್ಟು ಹಿಂದಕ್ಕೆ ಬೆಂಡ್ ತೆಗೆಯೋದು, ರಿಂಗ್ ಸ್ಪಾನರ್ ಹಾಕಿ ಬೆಂಡ್ ತೆಗೆಯೋದು, ಈ ಥರ ಎಲ್ಲ ಮಾಡ್ತೀರಾ, ದಯವಿಟ್ಟು ಮಾಡಬೇಡ್ರಪ್ಪ, ಕೈ ಮುಗಿದು ಕೇಳ್ಕೊತೀನಿ. ಆಗಲಿಲ್ವಾ ಬಿಟ್ಬಿಡಿ, ಯಾರೋ ಒಬ್ಬ ಬಡವ ರೈತನಿಗೆ ಆಗುತ್ತೆ. ಗೆಡ್ಡೆ ಹೊಡೆಯೋದು, ಸಾಹಸ ಮಾಡೋದು, ಸುತ್ತಿಗೆ ತೊಗೊಂಡು ಹಣೆ ಮೇಲೆ ಹೊಡೆಯೋದು, ಅವು ನಾಳೆ ದಿನ ಪ್ರಾಬ್ಲಮ್ ಆದಾಗ ನನಗೂ ತುಂಬ ಬೇಜಾರು ಅನಿಸುತ್ತೆ. ಯಾಕೆಂದರೆ ನೋಡಿ, ಒರಿಜಿನಲ್ ಕೊಂಬು ಕರೆಕ್ಟಾಗೇ ಇದ್ದಾವೆ, ಅದನ್ನು ಬೆಂಡ್ ತೆಗಿಯೋಕೆ ಹೋಗಿದ್ದೀರಾ, ಯಾರು ಅಂತ ಗೊತ್ತಿಲ್ಲ, ಮುಡುಕ್ತಾರೆ ಜಾತ್ರೆಯಲ್ಲಿ ತಂದಿರೋದವರು. ನೋಡಿ, ಈ ಥರ ಮಾಡಿದ್ರೆ ಹೆಂಗೆ ಅನಿಸುತ್ತೆ ಅವ್ರಿಗೆ. ಕಚ್ಚಾಕ್ಬಿಟ್ಟು ಹಿಂದೆ ಕೊಂಬೆಂಡು ಮಾಡಿದ್ದೀರ ನೋಡಿರಿ. ಹ್ಞೂ ನೋಡಲ್ಲಿ ಕಚ್ಚಾಕಿದ್ದೀರ, ಏನಕ್ಕೆ ಕಚ್ಚಾಕಬೇಕಾಗಿತ್ತು ಆ ಜಾಗನ? ಕಚ್ಚಾಕೋ ಅವಶ್ಯಕತೆಯೇ ಇರಲಿಲ್ಲ, ಒಂಚೂರು ಆಚೆಗೆ ಹೋಗಿತ್ತು, ಹೋಗಿದ್ರು ಪರವಾಗಿಲ್ಲ ಅಂತ ಬಿಟ್ಬಿಡ್ಬೇಕಾಗಿತ್ತು. ದಯವಿಟ್ಟು ಇನ್ನು ಮುಂದೆ ಆ ಥರ ಮಾಡಬೇಡ್ರಪ್ಪ. ನೋಡ್ತಾ ಇರ್ಬೋದು, ಎರಡು ಎತ್ತೂ ತೋರಿಸಿದೆ. ಇವಾಗ ಎರಡೆತ್ತದು ಕೆಲಸ ಕ್ಲಿಯರ್ ಆಗಿದೆ. ಕ್ಲಿಯರ್ ಆದಮೇಲೆ ಮೇವು ತಿಂತಾವೆ. ನೋಡ್ತಾ ಇರ್ಬೋದು, ಕಡೆ ಮಳೆ ಎತ್ತು ಏನು ಚೆನ್ನಾಗವೆ ಅಂತ ನೋಡಿ. ಹೇ.